ಕರ್ನಾಟಕ ಕನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ತುಳುನಾಡಿನ ಪರಂಪರೆಯ ಆರತಿಯನ್ನ ಬೆಳಕುವ ಮೂಲಕ ವಿಶೇಷವಾದ ಸ್ವಾಗತ ಶ್ರೀ ಬಿ ಈ ಮಾಜಿ ಸಚಿವರು ಕರ್ನಾಟಕ ಸರ್ಕಾರ ಇವರಿಗೆ ನಲ್ಮೆ ಸ್ವಾಗತದಲ್ಲಿ ಮಹಿಳೆಯರ ಒಂದು ಅವರಲ್ಲಿರುವಂತಹ ಆತ್ಮ ಗೌರವ ಹೆಚ್ಚಾಗಿದೆ ಅವರು ಇವತ್ತು ಹೆಚ್ಚು ಮನೆಯಿಂದ ಹೊರಗೆ ಬಂದು ದುಡಿತಾ ಇದ್ದಾರೆ ಜನಪ್ರತಿನಿಧಿ ಯಾವ ರೀತಿ ಕೆಲಸ ಮಾಡ್ಬೇಕು ಜನರಿಗೋಸ್ಕರ ಕೆಲಸ ಮಾಡ್ತಕ್ಕಂಥ ಕೆಲಸ ಏನೋ ಅಶೋಕರಾಯ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ನಿಮ್ಮ ಪ್ರೀತಿ ಸ್ವಾಗತ ಮಾಡ್ತಾ ಇದ್ದೇನೆ ಮಾಡಬೇಕು ಲೇಟ್ ಆಯ್ತು ಊಟ ಮಾಡಿದ್ದೀವಿ ಪ್ರಧಾನ ಕಾರ್ಯದರ್ಶಿ ಕೆಪಿಸಿಸಿ ಇವರಿಗೆ ಆತ್ಮೀಯ ಸ್ವಾಗತ ಅದೇ ರೀತಿ ಗೇರ್ವಾಧಿ ನಿಗಮದ ಶ್ರೀಮತಿ ಮಮತಾ ಘಟ್ಕಿ ಅವರಿದ್ದೀರಾ ಮಂಗಳೂರು ಮೂಡದ ಅಧ್ಯಕ್ಷರಾದ ಸದಾಶಿವಾಲ್ ತಮ್ಮೊಂದಿಗೆ ಜೊತೆ ತಮ್ಮನ್ನು ಈ ಕಾರ್ಯಕ್ರಮ ಪ್ರೀತಿಯಿಂದ ಸಭೆಗೆ ಅಶೋಕ ಜನ್ಮನ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮಕ್ಕೆ ನಮ್ಮ ಪ್ರೀತಿಯ ನಲ್ಮೆ ಸ್ವಾಗತವನ್ನು ಕೋರ್ತಾ ಇದೆ ಪ್ರಧಾನ ಕಾರ್ಯದರ್ಶಿ ಕೆಪಿಸಿಸಿ ವಿನಾಯತಾಳಿ ಕೃಷಿ ಪರಂಪರೆಯನ್ನು ಸಾರುವ ಬೆಳ್ಳಿಯ ನೊಗ ಜನಪದ ಕ್ರೀಡೆ ಕಂಬಳದ ಪ್ರತೀಕ ಬೆಳ್ಳಿಯ ಬೆತ್ತ ತುಳುನಾಡಿನ ಪರಂಪರೆಯ ಮುಂಡಾಸು ಪುತ್ತೂರು ಮಹಾಲಿಂಗೇಶ್ವರನ ಬೆಳ್ಳಿಯ ಭಾವಚಿತ್ರ ಫಲ ಪುಷ್ಪ ಶಾಲು ಮತ್ತು ಅಭಿನಂದನದ ಅಭಿನಂದನಾ ಪತ್ರದ ಮೂಲಕ ಕರುನಾಡಿನ ದೊರೆಯನ್ನ ಪುತ್ತೂರು ಕ್ಷೇತ್ರದ ಮಹಾಜನತೆಯ ಪರವಾಗಿ ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಅವರ ನೇತೃತ್ವದಲ್ಲಿ ಸನ್ಮಾನಿಸಲಾಗುತ್ತಿದೆ ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಅವರು ಸನ್ಮಾನವನ್ನು ಮಾಡ್ತಾ ಇದ್ದಾರೆ ಹೊಲ ಭಾರತ್ ಮಾತಾಡ್ತೀವಿ We'll